ಹಾಯ್, ಹಲೋ, ನಮಸ್ತೆ, welcome back to my vlog. ನಾನು ನಿಮ್ಮ ಪ್ರೀತಿಯ Anithalakshmi. ನೋಡಿ, ನನ್ನ ಮಗಳು ಬರ್ಡೇ ಆಗಿ ನೆಕ್ಸ್ಟ್ ಡೇ ಇದು, ಅಂದರೆ ಸಂಡೇ. ಇಲ್ಲದೆ ನಿದ್ದೆನೂ ಸರಿ ಮಾಡೋಕ್ಕಾಗಿಲ್ಲ. ಇದು ಇವಾಗ ಬೆಳಿಗ್ಗೆ ಕೊಟ್ಟಿದ್ದಾನೆ ಕರೆಂಟ್. ಬೆಳಗಿನ ಜಾವ ಮಳೆ ಜೋರು ಬಂದರೆ ಕರೆಂಟ್ ತೆಗಿಲಿ ಬೇಡ ಅನ್ನೋದು. ಮಳೆನೂ ಜೋರಿಲ್ಲ, ಗುಡುಗಿಲ್ಲ, ಮಿಂಚಿಲ್ಲ, ಫುಲ್ಲು ಕರೆಂಟ್ ತೆಗೆದು ಪಾಪ ನನ್ನ ತನುಮಯ ಬರ್ಡೇನ ಕತ್ಲಲ್ಲೇ ಮಾಡ್ದಂಗಾಯ್ತು. ರಾತ್ರೆಲ್ಲ ಕರೆಂಟ್ ಇರಲಿಲ್ಲ, ಮತ್ತು ಸಿಂಟೆಕ್ಸಲ್ಲಿ ನೀರು ಇರಲಿಲ್ಲ. ಹಾಗೆ ನೋಡೋಣ ಎಷ್ಟಿದಾವೋ ಏನೋ ಅಂತ ಚೆಕ್ ಮಾಡೋಕ್ಕೆ ಮೇಲೆ ಹೊರಟೆ. ಹಾಗೆ ತೋರ್ಸೋಣ ಮೇಲೆಲ್ಲ ಹೇಗಿದೆ ಅಂತಂದು ಅಂತ ಮೇಲೆ ಹೊರಟಿದ್ದೀನಿ ಟೆರೆಸ್ ಮೇಲೆ. ನೋಡೋಣ ಬನ್ನಿ ಟೆರೆಸ್ ಮೇಲೆ ಏನೇನೆಲ್ಲ ಆಗಿಬಿಟ್ಟಿದೆ ಅಂತ. ಟೆರೆಸ್ ಮೇಲೆ ಬಂದು ಮಲ್ಕೊಳೋಣ ಅಂದರೆ ಮೇಲೆ ಜಿಟಿ ಜಿಟಿ ಮಳೆ ಹಿಡ್ದಿತ್ತಲ್ಲ, ರಾತ್ರೆಲ್ಲ ಜಿಟಿ ಜಿಟಿ ಬರ್ತಾಯಿತ್ತು. ಹಾಗಾಗಿ ಟೆರೆಸ್ ಮೇಲೆ ಮಲ್ಕೊಳಕ್ಕೆಲ್ಲ ಒಳಗೆ ಫುಲ್ ಶೆಕೆ, ಕರೆಂಟ್ ಇರದೆ ಫುಲ್ಲು ಶೆಕೆ ಆಗ್ಬಿಟ್ಟಿತ್ತು. ನಿದ್ದೆನೇ ಚೆನ್ನಾಗಿ ಬರಲಿಲ್ಲ. ಹಾಗಾಗಿ ಬೇಜಾರಾಗ್ಬಿಡ್ತು ಇವತ್ತು ಡೇನೇ ಬೇಜಾರಾಗ್ಬಿಡ್ತು, ಸಂಡೇನೇ ಬೇಜಾರಾಗ್ಬಿಟ್ಟಿತ್ತು. ಯಾಕಂದರೆ ನಮ್ಮ ತಂಗಿ ಬೇರೆ ಊರಿಗೆ ಹೊರಟಿದ್ಲು, ಅದು ಒಂದು ಬೇಜಾರು, ಊರಿಗೆ ಹೊರಟ್ಲಲ್ಲ ಅಂತಂದು. ನೋಡಿ ಮೇಲಿಂದ ತೋರಿಸ್ತೀನಿ, ಏನು ಅಷ್ಟು ಜೋರು ಮಳೆ ಇರಲಿಲ್ಲ, ಆದರೂ ಕರೆಂಟ್ ಹೋಗಿತ್ತು ಅನ್ನೋದೇ ಕೆಟ್ಟ ಬೇಜಾರು. ಬೆಳಗಿನ ಜಾವ ಆದರೂ ಫುಲ್ಲು ಸೆಕೆ, ಆಲ್ರೆಡಿ ಸೆಕೆ ಹೊಡಿತಾ ಇತ್ತು, ಅಷ್ಟು ಸೆಕೆ ಇತ್ತು. ನೋಡಿ ಇಲ್ಲಿ ಟೆರೆಸ್ ಮೇಲೆ ನೀರು ಬ್ಲಾಕ್ ಆಗಿಬಿಟ್ಟಿದೆ, ಯಾಕಂದರೆ ಹೊಂಗೆ ಎಲೆ ಎಲ್ಲ ಹೂವು ಎಲ್ಲ ಬಿದ್ದುಬಿಟ್ಟಿತ್ತ, ನೀರು ಬ್ಲಾಕ್ ಆಗಿದೆ. ಅದನ್ನೊಂಚೂರು ಕ್ಲೀನ್ ಮಾಡೋಣ ಅಂತ ಎಲ್ಲ ಕ್ಲೀನ್. ನೋಡಿ ಈ ಕಡೆ ಬೇವಿನ ಮರ, ಹೊಂಗೆ ಮರ ಎಲ್ಲ ನೋಡಿ ಫುಲ್ಲು ಎಲೆ ಹೂವು ಎಲ್ಲ ಬಿದ್ದು ಕಟ್ಕೊಂಡ್ಬಿಟ್ಟಿತ್ತು, ಬ್ಲಾಕ್ ಆಗಿಬಿಟ್ಟಿತ್ತು ನೀರು. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ, ಒಣಗಿದ ಮೇಲೆ ಕ್ಲೀನಾಗಿ ಕಡ್ಡಿ ಪರ್ಕೆ ಎಲ್ಲ ತಗೊಂಡು ಹೊಡೆದ್ರೆ ಆಯ್ತು ಅಂತಂದು ಈಗ ಜಸ್ಟ್ ನೀರು ಹೋಗೋಕ್ಕೆ ಕ್ಲೀನ್ ಮಾಡ್ತಾಯಿದ್ದೆ, ನಿಂತುಬಿಟ್ಟಿದ್ವಲ್ಲ ಅದಕ್ಕೆ. ಹೊಂಗೆ ಮರ ತಂಪಿರೋದ್ರಿಂದ ಅರ್ಧ ನಮಗೆ ಚೆನ್ನಾಗಿ, ಹಾಗಾಗಿ ಕಡಿಯೋಕ್ಕೆ ಇಷ್ಟ ಆಗಲ್ಲ ಅದು. ಎಷ್ಟೊಂದು ಜನ ಎಲ್ಲ ಹೇಳ್ತಾರೆ ಈ ಕಡೆ ಸೌರಿ ಕಡೀರಿ, ಇದನ್ನು ಕಡೀರಿ, ಆರೆಂಬೆ ಕಡೀರಿ ಅಂತ. ನಾನು ಹಂಗೆಲ್ಲ ಮುಟ್ಸೋದೇ ಇಲ್ಲ. ನನ್ನ ಹೊಂಗೆ ಮರ ಹೆಂಗಾದ್ರಲ್ಲಿ ಏನು ಕಡಿಬೇಡ್ರಿ ಅಂತ ಹೇಳ್ಬಿಡ್ತೀನಿ ನಾನು. ಹಾಗೆ ಬೆಳಗಿನ ಕೆಲಸ ಸ್ವಲ್ಪ ಸ್ಟಾರ್ಟ್ ಮಾಡಿದೆ, ಎಲ್ಲ ಕಸ ಹೊಡೆದು ನೆಲ ಒರೆಸಿ ಎಲ್ಲ ಮಾಡೋಣ ಅಂತ. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಊರಿಗೆ ಹೊರಡ್ಬೇಕಿತ್ತು, ಯಾವುದೋ ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ಅವ್ರು ಹೊರಡ್ತಾಯಿದ್ರು. ನಾನು ಮನೆಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ ಒಬ್ಬಳೇ ಮನೇಲಿ. ಇನ್ನೇನು ಹೊರಟಿದ್ರು ನಮ್ಮ ತಂಗಿಯರು ಬೇರೆ ಊರಿಗೆ ಹೊರಟಿದ್ರ, ಅದೊಂದು ಬೇಜಾರು. ರಾತ್ರೆಲ್ಲ ಬರ್ಡೇ ಪಾರ್ಟಿನೂ ಕ್ಲೀನಾಗಿ ಮಾಡೋಕ್ಕಾಗಲಿಲ್ಲ ಅನ್ನೋದೊಂದು ಬೇಜಾರು. ಸಂಡೇನೇ ಬೇಜಾರಾಗ್ಬಿಟ್ಟಿತ್ತು ಆಲ್ಮೋಸ್ಟು. ಹಾಗೆ ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ವೆಯ್ಟ್ ಮಾಡ್ತಿದ್ದೆ. ಅಷ್ಟರೊಳಗೆ ನಮ್ಮ ತಂಗಿ ಅವ್ರ ಯಜಮಾನ್ರು ನಮ್ಮ ಧೃತಿ ಬಂದರು. ನೋಡಿ ಫ್ರೆಂಡ್, ನಮ್ಮ ಡುಮ್ಮಿ ಊರಿಗೆ ಹೊರಟು ಬಿಟ್ಟಿದ್ದಾಳೆ, ಮೇಕಪ್ಪಾಗಿ ರೆಡಿ ಆಗ್ಬಿಟ್ಟಾಳೆ. ಅವರಪ್ಪ ಅಲ್ಲಿಂದ ಬಂದು ನಾನು ಕರ್ಕೊಂಡು ಹೋಗೋಕ್ಕೆ. ನಮ್ಮ ತನು ನಮ್ಮ ಬೆನ್ನು ಇರ್ತಾರೆ ಇಲ್ಲಿ.
ಬಾಯ್ ಫ್ರೆಂಡ್, ಊರಿಗೆ ಹೊರಟಿದ್ದೀನಿ ನಾನು.
Hi friends, I am go to Ballari.
ಒಬ್ರ ಮತ್ತೆ ಯಾವತ್ತು ಬರೋದು?
ಮತ್ತೆ ಒನ್ ವೀಕ್ ಬಿಟ್ಟು ಬರ್ತೀವಿ.
ಊರಿಗೆ ಬರ್ತಾಯಿದ್ದೀವಿ ಅನ್ನೋಕಾರ ಇರೋ ಖುಷಿ ಊರಿಗೆ ಹೊರಟಿದ್ದೀವಿ ಅಂದಾಗಿರಲ್ಲ. ನಮಗೆ ಬೇಜಾರು ನಮ್ಮ ತಂಗಿ ಹೊರಟ್ಬಿಟ್ರೆ. ಹುಷಾರಾಗಿ ಹೋಗ್ಬಾ.
ಬಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಒಂದೇ ಆಗಿದೆ. ಬಾಯ್.
ಹುಷಾರಾಗಿ ಹೋಗಿ ಬರ್ರಿ, ಫೋನ್ ಮಾಡಿರಿ ಊರು ತಲುಪಿದ ತಕ್ಷಣ. ಬಾಯ್ ಬಾಯ್.
9 ಗಂಟೆ ಆಗುತ್ತೋ 8 ಗಂಟೆ ಆಲೆ ಇಲ್ಲ. ಇಲ್ಲಿ ಗಡಿಯಾರದಲ್ಲಿ 10 ಗಂಟೆ ಆಗಿದೆ. ಅಲ್ಲಿಗೆ ಹೋದ್ರೆ
11 ಗಂಟೆ ಅಮ್ಮ ರಾಣಿ. 10:45.
ಹೋಗ್ಬೇಕು, ಕೇಕೆ ಕೊಟ್ಟಿಲ್ಲ ಮತ್ತೆ.
ಪಾಪ ಅವನು ಅಷ್ಟೊತ್ತಿದ್ದು ಯಾಕೆ ಒದ್ದೋದ್ನ. ಬಾಯ್ ಬಾಯ್ ಬಾಯ್, ಹುಷಾರಾಗಿ ಹೋಗ್ಬರ್ರಿ, ಫೋನ್ ಮಾಡ್ರಿ. ನೋಡಿ, ನಮ್ಮ ತಂಗಿ, ಅವ್ರ ಯಜಮಾನ್ರು, ನಮ್ಮ ಧೃತಿ ಅಷ್ಟೇ ಮೂವರೇ ಹೊರಟಿದ್ದು. ನಮ್ಮ ವೆನ್ನು ಮತ್ತು ನಮ್ಮ ತನು ಇಬ್ಬರು ಬಿಟ್ಟು ಹೋಗಿದ್ರು. ಯಾಕಂದರೆ ಅವ್ರು ಕರ್ಕೊಂಡೋದ್ರೆ ಅಲ್ಲಿ ಮನೆ ಕ್ಲೀನಿಂಗ್ ಮಾಡೋದಿತ್ತು, ಸ್ವಲ್ಪ ಧೂಳಿರುತ್ತೆ ಅಂತ ಬೇಡ ಅಂತ ಬಿಟ್ಟೋದ್ರು. ಅವ್ರು ಇರ್ತಾರೆ ನಮ್ಮ ಮನೆ ಹತ್ರ, ಬಿಟ್ಟೋದ್ರೆ ಅವ್ರು ಆಟ ಮಾಡೋದಿಲ್ಲ. ಹಾಗಾಗಿ ನೋಡಿ, ನಮ್ಮ ವೆನ್ನನ್ನು ಬಿಟ್ಟು ಹೋಗಿದ್ದಾರೆ. ನಮ್ಮ ವೆನ್ನನ್ನು ಬಿಟ್ಟು ಹೋಗಿದ್ದಾರೆ ನೋಡಿ. ಅಮ್ಮ, ನನ್ನ ರಂಗೋಲಿ ಕೆಡಿಸ್ತಮ್ಮ ನಿಂದು.
ಎದಕ್ಕೆ?
ಮೊಮ್ಮಗಳು ಬರ್ತಡೇ ಮಾಡಿ ಸುಸ್ತಾಗ್ಬಿಟ್ಲೆ ನಮ್ಮಮ್ಮ.
ಇನ್ನೂ ಚಲೋ ಐತೆ.
ನಮ್ಮ ಅಣ್ಣ, ನಮ್ಮ ತನು, ನಮ್ಮ ವೆನ್ನು ಇಬ್ಬರು ಇದ್ರು ಅಂತಂದು ನಮ್ಮ ಮಂಜು ಮತ್ತು ನಮ್ಮ ವಿಷ್ಣುನ ಇಬ್ಬರನ್ನ ಕರ್ಕೊಬಂದರು. ಅವ್ರ ಮಕ್ಕಳು, ನಮ್ಮ ಅಣ್ಣನ ಮಕ್ಕಳನ್ನ ಅವ್ರ ಜೊತೆಗೆ ಆಟ ಆಡೋಕ್ಕಂತಂದು. ನೋಡಿರಿ, ಮನೆ ಹತ್ರ ಮಂಡ್ರಗಪ್ಪೆ ಅಂತ ಬಂದ್ಬಿಟ್ಟಿದೆ. ಇದು ಚೋಳಕ್ಕಿಂತ ದೊಡ್ಡದು. ಚೋಳಿಗೆ ಟ್ರೀಟ್ಮೆಂಟ್ ಆಯ್ತಂತೆ, ಇದಕ್ಕೆ ಟ್ರೀಟ್ಮೆಂಟ್ ಇಲ್ಲ ಅಂತ ಅಂಥದ್ದು ಬಂದಿದೆ. ಮಕ್ಕಳು ಬೇರೆ ಹೊರಗೆ ಆಟ ಆಡ್ತಿದ್ರು, ಎಲ್ಲಾದರೂ ಕಚ್ಕಿಚ್ಚಿದ್ರೆ ಅಂತ ಭಯ ಆಗ್ಬಿಡ್ತು. ಅದನ್ನು ನೋಡಿ ತುಂಬ ಹೆದರಿಕೆ ಆಗ್ಬಿಡ್ತು. ಯಾವತ್ತೂ ನೋಡಿದ್ದಿಲ್ಲ ಇಷ್ಟು ದೊಡ್ಡದು, ಇವತ್ತೇ ನೋಡಿದ್ದು. ಅಂದರೆ ಗೊತ್ತಿತ್ತು ಮಂಡ್ರಗಪ್ಪೆ ಅಂತಂದು, ಅಷ್ಟು ಮನೆ ಹತ್ರ ಎಲ್ಲೂ ಬಂದಿರೋದು ನೋಡಿರಲಿಲ್ಲ, ಇವತ್ತೇ ನೋಡಿದ್ದು. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ನನ್ನ ವೀಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಆಲ್ಮೋಸ್ಟ್ ಸಣ್ಣ ಮಕ್ಕಳನ್ನೆಲ್ಲೂ ಹೊರಗಡೆ ಬಿಡಬೇಡಿ. ನೋಡಿ, ಈ ಥರ ಇರ್ತವೆ, ಎಲ್ಲಿ ಯಾವಾಗ ಏನು ಬಂದಿರುತ್ತೆ ಅಂತ ಗೊತ್ತಿರಲ್ಲ. ನೋಡಿ, ಅಲ್ಲೇ ಆವಾಗಲೇ ಜಸ್ಟ್ ನಮ್ಮ ಮನೆ ಒಳಗಡೆ ಬಂದರು ಮಕ್ಕಳೆಲ್ಲ, ಅಲ್ಲೇ ಇದೆ ಅದು. ಆದರೆ ಜಸ್ಟ್ ಯಾರಿಗೂ ಏನು ಮಾಡಿಲ್ಲ ಅನ್ನೋದೇ ಒಳ್ಳೆಯದು ಅಷ್ಟೇ. ಅದಕ್ಕೆ ಹೇಳೋದು, ಮಕ್ಕಳನ್ನ ಆದಷ್ಟು ಕತ್ಲು ಟೈಮಲ್ಲಿ ಹೊರಗಡೆ ಬಿಡಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲೇ ಮೀಟ್ ಆಗ್ತೀನಿ. Take care, bye, see you.